ಅಯ್ಯಯ್ಯೋ ಅನ್ಯಾಯಕ್ಕಾಗಿ ಹೋರಾಟ ಲೋಕಸಭಾ ಸದ್ಯಸ್ಥರಿಗೆ ನಿರ್ಮಿಸಿ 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 ನಿರ್ಮಿಸ ಸಿಟಿ ಬಸ್ ನಿಲ್ದಾಣ ನಿರ್ಮಿಸದ ಇರುವ ಅಧಿಕಾರಿಗಳಿಗೆ ಅಧಿಕಾರಿ ಶಿವಮೊಗ್ಗ ನಗರದ ರೈಲ್ವೆ ನಿಲ್ದಾಣದಲ್ಲಿ ಸಿಟಿ ಬಸ್ शिवमोग जिल्हा लोकसभा सदस्य शिवमोग नगर रेल्वे निधी ಹಲವಾರು ವರ್ಷಗಳಿಂದ ಆಟೋ ಸ್ಟ್ಯಾಂಡ್ ಇದೆ ಆದ್ರೆ ಸಿಟಿ ಬಸ್ ನಿಲ್ದಾಣ ಅಲ್ಲಿ ಬರೋರೆಲ್ಲ ಆಟೋಗೆ ಹೋಗುವಂತರು ಬರಲ್ಲ ಬಡವರು ಬಡೋರು ಬದರು ಬರ್ತಾರೆ ಅದೇ ಆಟೋದವರಿಗೆ ರೂಪಾಯಿ ಕೇಳ್ತಾರೆ ಅದೇ ಒಂದು ಸಿಟಿ ಬಸ್ ಇದ್ರೆ ಇಪ್ಪತ್ತು ರೂಪಾಯಿ ಎಲ್ಲಾ ಸ್ಮಾರ್ಟ್ ಸಿಟಿ ಯೋಜನೆಯಲ್ಲಿ ಎಲ್ಲಾ ಕಡೆ ಊರಲ್ಲೂ ಆಗಿದೆ ಬಟ್ ಆದ್ರೆ ನಮ್ ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಬಸ್ ನಿಲ್ದಾಣ ಇಲ್ಲ ದಯವಿಟ್ಟು ಆಡ್ಕೊಡ್ಬೇಕು ಮುಂದಿನ ಕಚೇರಿ ನಾವು ಸತ್ಯಂತ ಸಂದ ನಮ್ಮ ಶಿವಮೊಗ್ಗ ಜಿಲ್ಲೆ ಅತಿ ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ ಮೂರು ಮೂರು ಜನ ಮಂತ್ರಿಗಳು ಕೊಟ್ಟಿದ್ದೆ ರಾಜ್ಯಪಾಲರು ಆಗ್ಬೇಕಾಯ್ತು ಒಬ್ರು ಆಗಲಿಲ್ಲ ಇವತ್ತು ನಮ್ಮ ಶಿವಮೊಗ್ಗ ರೈಲ್ವೆ ನಿಲ್ದಾಣದಲ್ಲಿ ಇವತ್ತು ನಿರ್ಮಿಸ್ಬಿಟ್ಟು ಸಾವಿರಾರು ವರ್ಷಗಳಾಯ್ತು ಆದರೆ ಆಟೋ ನಿಲ್ದಾಣ ಇದೆ ಅಲ್ಲಿ ಬರೋ ಬಡವರು ಕೂಲಿ ಕಾರ್ಮಿಕರಾಗಿರ್ಬೋದು ರುದ್ರಾಗಿರ್ಬೋದು ಎಲ್ಲರೂ ಕೂಡ ಆಟೋಗೆ ಇವತ್ತು ರೈಲ್ವೆ ನಿಲ್ದಾಣದಿಂದ ಬಸ್ ಸ್ಟ್ಯಾಂಡಿಗೆ ಬರಬೇಕು ಅಂದರೆ ಎಂಬತ್ತರಿಂದ ನೂರು ರೂಪಾಯಿ ಕೇಳ್ತಾರೆ ದಯವಿಟ್ಟು ಇವತ್ತು ನಮ್ಮ ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೊಂಡಿದ್ದೀವಿ ಅಲ್ಲಿ ಯಾವಾಗ ರೈಲು ಬರುತ್ತೋ ಆ ವೇಳೆ ಒಂದು ಬಸ್ ನಿಲ್ದಾಣ ನಿರ್ಮಿಸಬೇಕು ಆಮೇಲೆ ಬಸ್ ಬರ್ತಾ ಇದೆ ಅವ್ರು ಎಲ್ಲಿ ಬೇಕಲ್ಲಿ ನಿಲ್ಸಿಬಿಟ್ಟು ಅವ್ರಿಗೆ ನಿಲ್ಲಿಸೋಕ್ಕೆ ಬಿಡ್ತಾ ಇಲ್ಲ ಒಂದು ಕಡೆ ನಮ್ಮ ಪ್ರಯಾಣಿಕರಿಗೆ ತಪ್ಸೋ ಅಂತ ಒಂದು ಕೆಲಸ ಆಗ್ತಿದೆ ನಾನು ಇವತ್ತು ಜಿಲ್ಲಾಡಳಿತ ಕೇಳ್ಕೊಂಡಿದ್ದೀನಿ ಒಂದು ಸಿಟಿ ಬಸ್ ನಿಲ್ದಾಣ ನಿರ್ಮಾಣ ಆಗಬೇಕು ಇಲ್ಲ ಆದರೆ ಮುಂದಿನ ದಿನಗಳಲ್ಲಿ ನಿಮ್ಮ ಕಚೇರಿ ಭಾಗದಲ್ಲಿ ಅನದಿಷ್ಟ ಸತ್ಯ ಧರಣಿ ಸತ್ಯಾಗ್ರಹ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಆದಷ್ಟು ನಮಗೆ ಸಿಟಿ ಬಸ್ ನಿಲ್ದಾಣ ನಿರ್ಮಿಸಬೇಕಂತ ಚಂದ್ರ ಕೇಳ್ಕೊಂತ ಇದ್ದೀನಿ ವಾಟಲ್ ಮಂಜುನಾಥ್ ಶಿವಮೊಗ್ಗ ಶಿವಮೊಗ್ಗದಲ್ಲಿ ಸ್ಮಾರ್ಟ್ ಸಿಟಿ ಅಂತ ಅಂದ್ಬಿಟ್ಟು ಈಗೆಲ್ಲ ನಾವು ಹೇಳ್ಕೊಂಡು ಓಡಾಡ್ತಾ ಇದೀವಿ ಸ್ಮಾರ್ಟ್ ಸಿಟಿ ಆಗಿದೆ ನಮ್ದು ನಮ್ಮ ಊರು ಸ್ಮಾರ್ಟ್ ಸಿಟಿ ಆಗಿದೆ ಅಂತ ಆದರೆ ರೈಲ್ವೆ ಸ್ಟೇಷನ್ ಅಲ್ಲಿ ಬಸ್ ಇಲ್ಲದೆ ಇರೋದು ಮಾತ್ರ ಸ್ಮಾರ್ಟ್ ಸಿಟಿಗೆ ಯಾವ ರೀತಿ ತದ್ವಿರುದ್ಧವಾಗಿ ಸ್ಮಾರ್ಟ್ ಸಿಟಿಗೆ ಆಗಿದೆ ಅಲ್ಲದೆ ಹೆಣ್ಮಕ್ಳಿಗೆ ಇವಾಗ ನೋಡಿ ನಾವು ಟ್ರೈನಲ್ಲಿ ಓಡಾಡೋರು ಯೂಶಲಿ ಯಾವಾಗಲೂ ಮಧ್ಯಮ ವರ್ಗದವರು ಮತ್ತು ಬಡವ ವರ್ಗದವರೇ ಇರ್ತಾರೆ ಸೊ ಅವ್ರಿಗೆಲ್ಲ ಆಟೋದಲ್ಲಿ ಓಡಾಡ್ಲಿಕ್ಕೆ ಆಗಲ್ಲ ಈಗ ಕಟ್ಟೆ ಆಗಿರ್ಬೋದು ತೀರಾ ನಮ್ಮ ಶಿವಮೊಗ್ಗ ತುಂಬಾ ದೂರದಿಂದ ಬೆಳೆದಿದೆ ಬಸವನ್ ಗಂಗೂರು ಆಗಿರ್ಬೋದು ಕೋಟೆಗಂಗೂರು ಅಲ್ಲಿಂದ ಬರೋರ್ಗೆಲ್ಲ ತುಂಬಾ ತುಂಬಾ ತೊಂದರೆ ಆಗತ್ತೆ ಈ ರೈಲ್ವೆ ಗೆ ಬರ್ಲಿಕ್ಕೆ ಎಷ್ಟೋ ಜನ ಹೆಣ್ಮಕ್ಳು ನಾನು ಕೆಲ್ವ್ಸ್ತಿ ನೋಡ್ತಾ ಇರ್ತೀನಿ ಸ್ಟೇಷನ್ ಅಲ್ಲಿ ಯಾಕೆ ನಡ್ಕೊಂಡು ಅಂದ್ರೆ ಇಲ್ಲಮ್ಮ ಅಲ್ಲಿಂದ ಐವತ್ತು ರೂಪಾಯಿ ಕೊಡಬೇಕು ನಾನು ಪ್ರೆಗ್ನೆಂಟ್ ಬೇರೆ ಇದ್ದೀನಿ ಸೊ ಹಾಗಾಗೋ ಹಂಗಾಗಿ ತುಂಬಾ ತುಂಬಾ ಸಮಸ್ಯೆಗಳಾಗ್ತಾ ಇದೆ ಸೊ ಹೆಣ್ಮಕ್ಳಿಗೆ ಮತ್ತೆ ಜನಗಳಿಗೆ ಎಲ್ಲರಿಗೂ ತುಂಬಾ ಹೆಲ್ಪ್ ಆಗತ್ತೆ ಈ ತರ ಬಸ್ ಸ್ಟ್ಯಾಂಡ್ ಮಾಡೋದ್ರಿಂದ ರೈಲ್ವೆ ಸ್ಟೇಷನ್ ಅಲ್ಲಿ ಸೊ ಸೀದಾ ನೀಟಾಗಿ ಅಲ್ಲದೆ ಸೇಫ್ಟಿ ಕೂಡ ಹೌದು ಹೆಣ್ಮಕ್ಳಿಗೆ ಆಟೋದಲ್ಲಿ ಓಡಾಡೋದನ್ನ ಸೇಫ್ಟಿ ಇಲ್ಲ ಅಂತ ನಾವು ಹೇಳಲ್ಲ ಆದರೆ ಕರೆಕ್ಟಾಗಿ ಬಸ್ಸು ಬಸ್ ಟೈಮ್ ಟೈಮ್ ಸರಿಯಾಗಿ ಸಿಕ್ಕಿದ್ರೆ ರೈಲ್ವೆ ಸ್ಟೇಷನ್ ಅಲ್ಲಿ ರೈಲು ಕೂಡ ಅವ್ರಿಗೆ ಕ್ಯಾಚ್ ಮಾಡ್ಕೊಬಹುದು ಅಲ್ಲದೆ ಬಡವರಿಗೆ ಮಧ್ಯಮ ವರ್ಗದವರಿಗೆ ತುಂಬಾ ಹೆಲ್ಪ್ ಆಗುತ್ತೆ ಸೊ ಆದ್ರಿಂದ ದಯವಿಟ್ಟು ಬಸ್ ನಿಲ್ದಾಣ ಮಾಡ್ಕೊಡಿ ಅಂತ ಹೇಳಿ ಈ ಮೂಲಕ ನಾವೆಲ್ಲ ಕೇಳ್ಕೊತಾ